ಫ್ರೆಂಡ್ಸ್, ನಾನು ನಾವೀಗ ಆ ಅಯೋಧ್ಯೆಯಿಂದ ಟ್ರೈನ್ನಲ್ಲಿ ಬಂದು ಕಾಶಿಪಟ್ಟಣ ಇಳಿದಿದ್ದೀವಿ. ಕಾಶಿನಲ್ಲಿ ಈಗ ರೂಮ್ ಮಾಡಿರೋದು. ಗಂಗಾ ಆರತಿ ನಮಗ್ ನೋಡಕ್ ಆಗ್ಲಿಲ್ಲ, ಯಾಕೆಂದ್ರೆ ಟ್ರೈನು ಏನೋ ಕಾರಣಾಂತರಗಳಿಂದ ಟೂ ಅವರ್ಸ್ ಲೇಟ್ ಆಗೋಯ್ತು ತೀರಾ. ಸೊ ನಾವು ನಾಲ್ಕೂವರೆಗೆ ಇಳಿಬೇಕಾದವ್ರು ಏಳುವರೆಗೆ ಇಳಿದ್ವಿ. ನೋಡಿ, ಕಾಶಿಪಟ್ಟಣದಲ್ಲಿ ರೂಮಿನ ಕಡೆ ಹೋಗ್ತಾ ಇದ್ದೀವಿ. ಇವತ್ತು ಕಾಲಭೈರವೇಶ್ವರ ಟೆಂಪಲ್ ದರ್ಶನ ಫಸ್ಟ್ ಮಾಡ್ಕೊಂತೀವಿ. ನಾಳೆ ಬೆಳಗ್ಗೆ ಮತ್ತೆ ಗಂಗಾ ಶುಭ ಆರತಿ ಅಂತ ಬೆಳಗ್ಗೆ ಇರುತ್ತೆ, ಅದನ್ನ ಮಾಡ್ತೀವಿ. ಕಾಶಿಪಟ್ಟಣ ನೋಡಿ ಫ್ರೆಂಡ್ಸ್, ಅಲ್ಲಿಂದ ಆ ಆಟೋನಲ್ಲಿ ಇಳಿಸಿ ನಾವು ರೂಮಿನ ಜಾಗಕ್ಕೆಲ್ಲ ರೋಡ್ ಬಂದಾಗಿದೆ ಅಂತ ಸೈಕಲ್ ರಿಕ್ಷಾದಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೈಕಲ್ ರಿಕ್ಷಾ ಒಂಥರ ಚೆನ್ನಾಗಿದೆ. ಇದೇ ಫಸ್ಟ್ ಟೈಮ್ ಕೂತಿರೋದು, ಯಾವತ್ತೂ ಕೂತೇ ಇಲ್ಲ.
ಸೆಲ್ಫಿ ಮಾಡು ನಂದು.
ಆ ನೋಡಿ ಹೆಂಗಿದೆ, ಇದೇ ಫಸ್ಟ್ ಕೂತಿರೋದು ಸೈಕಲ್ ರಿಕ್ಷಾದಲ್ಲಿ. ಪಾಪ ವಯಸ್ಸಾಗಿದೆ ಆ ತಾತಂಗೆ, ಇಷ್ಟೊಂದು ಲಗೇಜ್ ಇದೆ ನಮ್ದು, ಆದ್ರೂ ಕೂಡ ನಿಧಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೇಕು. ಒಂಥರ ನ್ಯೂ ಎಕ್ಸ್ಪೀರಿಯನ್ಸ್ ಸೈಕಲ್ ರಿಕ್ಷಾ.
ಕಾಶಿಲೇ ಮೆರವಣಿಗೆ ಆಗೋಯ್ತಲ್ಲ ನಮ್ದು, ಕಾಶಿ ಮೆರವಣಿಗೆ.
ನೋಡಿ, ಇದೇ ತರ ಇದು ಕಾಶಿ ಸೈಕಲ್ ರಿಕ್ಷಾ ನಾವು ಹೋಗ್ತಾ ಇರೋದು.
ಹ್ಮ್.
ಕಾಶಿ ರೋಡಲ್ಲಿ ಒಂಥರ ರಥದ ಮೇಲೆ ಕುತ್ಕೊಂಡು ಮೆರವಣಿಗೆ ಹೋದಂಗ ಆಗ್ತಾ ಇದೆ ನಮ್ಗೆ. ಕಾಶಿ ಪಟ್ಟಣ ಪೂರ. ಬನ್ನಿ, ಮುಂದೆ ಇನ್ನು ಏನೇನ್ ಥ್ರಿಲ್ಲಿಂಗ್ ಇದೆಯೋ ಕಾಶಿಲಿ ನೋಡೋಣ. ಫ್ರೆಂಡ್ಸ್, ಈಗ ಅದೇ ಕಾಲಭೈರವೇಶ್ವರ ಟೆಂಪಲ್ಗೆ ಬಂದು ಕ್ಯೂ ನಿಂತ್ಕೊಂಡಿದೀವಿ. ಆ ರಾತ್ರಿ ಹನ್ನೆರಡು ಗಂಟೆವರೆಗೂ ಓಪನ್ ಇರತ್ತಂತೆ. ಬೆಳಗ್ಗೆ ಮೂರ್ ಗಂಟೆಗೆನೆ ವಿಶ್ವನಾಥ ಟೆಂಪಲ್ಗೆ ಹೋದ್ರೆ ನಮ್ಗೆ ಸ್ಪರ್ಶ, ಲಿಂಗನ ಮುಟ್ಟಿ ಸ್ಪರ್ಶ ಮಾಡೋ ಅಂತ ಪೂಜೆ ಸಿಗುತ್ತೆ. ಬೆಳಗ್ಗೆ ಮೂರ್ ಗಂಟೆಗೆ ಅಲ್ಲಿಗೆ ಹೋಗ್ಬೇಕು. ಯಾ ಎರಡ್ ಗಂಟೆಯಿಂದಲೇ ಕ್ಯೂ ಶುರುವಾಗತ್ತಂತೆ. ಇದು ನೋಡಿ, ಒಂಥರ ಹೂವು ಎಷ್ಟ್ ಚೆನ್ನಾಗಿದೆ. ಇದನ್ನ ನಮ್ಮ ಕರ್ನಾಟಕದಲ್ಲೆಲ್ಲೂ ನೋಡಿಲ್ಲ. ಘಮ್ ಅಂತಿದೆ. ಇದು ಕಾಲಭೈರವೇಶ್ವರಂಗೆ ತಗೊಂಡಿರೋ ಪ್ರಸಾದ ಭಗವಂತ ಅರ್ಪಿಸಕ್ಕೆ ಪೂಜೆಗೆ ಕ್ಯೂ ತುಂಬಾ ಇದೆ.
ಕಾಲಭೈರವೇಶ್ವರನ ದರ್ಶನ ಪಡೆಯೋಕ್ಕೆ ಬಂದಿದ್ದೀವಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಈಗ ಬೆಳಗ್ಗೆ ನಾಲ್ಕು ಕಾಲು ಗಂಟೆ. ನಾವು ಕಾಶಿ ವಿಶ್ವನಾಥ ದರ್ಶನ, ಸ್ಪರ್ಶ ದರ್ಶನಕ್ಕೋಸ್ಕರ ಹೊರಟಿದ್ದೀವಿ. ಆ ಬೆಳಗ್ಗೆ ಅದು ಟುಕ್ ಟುಕ್ ಸಿಕ್ತು ನಮ್ಗೊಂದು. ಇಲ್ಲಿ ಇಲ್ಲಿ ಅಷ್ಟೇ, ಊರ್ ಇಡೀ ದಿನ ಮಲ್ಗೋದೇ ಇಲ್ಲ, ಇಡೀ ರಾತ್ರಿ ಹೀಗೆ ಇರುತ್ತಂತೆ. ಆ ಜನ ಆ ರಾತ್ರಿ ರಾತ್ರಿ ಓಡಾಡ್ತಾನೆ ಇರ್ತಾರಂತೆ. ಹನ್ನೆರಡು ಗಂಟೆವರೆಗೂ ವಿಶ್ವನಾಥ ದರ್ಶನನೇ ಇರುತ್ತೆ ನೋಡಿ. ನಾವು ರೆಡಿಯಾಗಿ ಹೊರಟಿದೀವಿ, ಕಾಶಿ ವಿಶ್ವೇಶ್ವರನ ದರ್ಶನ ಮಾಡ್ತೀವಿ. ಅಲ್ಲಿ ಇನ್ನೇನೇನ್ ನೋಡ್ತೀವೋ ಎಲ್ಲ ತೋರಿಸ್ತೀನಿ. ನಾನ್ ನಿಮ್ಗೆ ವಿಶ್ವನಾಥ ದರ್ಶನ ಆಗಿದ್ದನ್ ತೋರ್ಸಕ್ ಆಗ್ಲಿಲ್ಲ, ಆಗೋದು ಇಲ್ಲ, ಮೊಬೈಲ್ ಎಲ್ಲ ಎತ್ತಿಡ್ಸ್ಬಿಡ್ತಾರೆ. ಅದು ಇವತ್ತಂತೂ ವಿಪರೀತ ಅಂದ್ರೆ ವಿಪರೀತ ರಶ್. ಕಾಶಿ ವಾರಣಾಸಿ ನಗರದ ನಾಲ್ಕು ಗೇಟ್ ಅಂದ್ರೆ ನಾಲ್ಕು ಸೈಡಲ್ಲೂ ಇಡೀ ಊರ್ ತುಂಬಾನೇ ಕ್ಯೂ ಇತ್ತು. ನಾವು ನಾಲ್ಕು ಗಂಟೆಗೆ ಎದ್ದು ಸ್ಪರ್ಶ ದರ್ಶನಕ್ಕೆ ಹೋಗಿದ್ರಿಂದ ಆರೂವರೆಗೆಲ್ಲ ಆಚೆಗೆ ಬಂದ್ವಿ. ಆಮೇಲೆ ನಿಂತವ್ರಿಗೆಲ್ಲ ಇವತ್ತು ರಾತ್ರಿ ಆದ್ರೂ ಮೋಸ್ಟ್ಲಿ ದರ್ಶನ ಆಗಲ್ಲ.
पानी बोतल लेगा?
ಆ ಅವರು ನಾವೀಗ ಗಂಗಾ ಘಾಟ್, ಅಸ್ಸಿ ಘಾಟ್ ಅಲ್ಲಿಗೆ ಹೋಗ್ತಾ ಇದ್ದೀವಿ ಬೋಟಿಂಗ್ಗೆ. ಈಗ ಅದಕ್ ಮೊದ್ಲು ಇಲ್ಲಿ ಅನ್ನಪೂರ್ಣ ಅಂತ ಇವರದ್ದೇ ಆ ದೇವಸ್ಥಾನದ ವತಿಯಿಂದ ಫ್ರೀ ಊಟ ಕೊಡೋದು ಇದೆಯಂತೆ, ಅದು ಚೆನ್ನಾಗಿರುತ್ತಂತೆ. ಬಟ್ ನಾವು ಅವರದ್ದೇ ಇದು ರೆಸ್ಟೋರೆಂಟು, ಅಲ್ಲಿಗೆ ಬಂದಿದ್ದೀವಿ ಊಟ ಮಾಡಕ್ಕೆ. ಚೆನ್ನಾಗಿದೆ ಹೋಟ್ಲು ಇದು ಕೂಡ, ಯಾರ್ ಬೇಕಾದ್ರೂ ಬರ್ಬೋದು. ಆಮೇಲೆ ನೆಕ್ಸ್ಟ್ ನಾನು ನಿಮ್ಮನ್ನ ಆ, ಅಸ್ಸಿ ಘಾಟ್ ಮತ್ತೆ ಇನ್ನೊಂದ್ ಯಾವ್ದು ಹೇಳು,
ಅಷ್ಟ ಏನು
ಅಶ್ವಮೇಧ, ಅಶ್ವಮೇಧ ಘಾಟ್, ದಶಾಶ್ವಮೇಧ ಘಾಟ್ ಅಲ್ಲಿಗೆ ಹೋಗ್ತೀವಿ ಬೋಟಿಂಗ್ ಎಲ್ಲ.
ಅಶ್ವಮೇಧ ಘಾಟ್, ದಶಾಶ್ವಮೇಧ.
ಅಲ್ಲಿ ನಿಮ್ಗೆ ಮತ್ತೆ ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ.